ಹಾಯ್ ಸ್ನೇಹಿತರೆ, welcome back to our channel. ಇವತ್ತು ಕಗ್ಗಪಾಠದ 11ನೇ ದಿನದ ಕಗ್ಗವನ್ನು ಕಲಿಯೋಣ. ಲಾಲ ಲಾಲ.
ಆಗ್ಲಿ. ಯಾವುದು ಗೊತ್ತಾ?
ಯಾವುದು?
ರಾಮ ನಿರ್ದಂದು ರಾವಣನೊಬ್ಬ ನಿರ್ಧನಲ.
ಹಾ, ಹೇಳಿ.
ರಾಮ ನಿರ್ದಂದು.
ರಾಮ ನಿರ್ದಂದು.
ರಾವಣನೊಬ್ಬ ನಿರ್ಧನಲ.
ರಾವಣನೊಬ್ಬ ನಿರ್ಧನಲ.
ಭೀಮ ನಿರ್ದಂದು.
ಭೀಮ ನಿರ್ದಂದು.
ದುಶ್ಯಾಸನನ ದೊರ್ವನ್.
ದುಶ್ಯಾಸನನ ದೊರ್ವನ್.
ಈ ಮಹಿಯೊಳ್.
ಈ ಮಹಿಯೊಳ್.
ಅನ್ಯಾಯಕಾರಿ ಇಲ್ಲದುದೆಂದು.
ಅನ್ಯಾಯಕಾರಿ ಇಲ್ಲದುದೆಂದು.
ರಾಮ ಭಟನಾಗು ನೀ ಮಂಕುತಿಮ್ಮ.
ರಾಮ ಭಟನಾಗು ನೀ ಮಂಕುತಿಮ್ಮ.
ಇನ್ನೊಮ್ಮೆ.
ಹಾ.
ರಾಮ ನಿರ್ದಂದು ರಾವಣನೊಬ್ಬ ನಿರ್ಧನಲ.
ರಾಮ ನಿರ್ದಂದು ರಾವಣನೊಬ್ಬ ನಿರ್ಧನಲ.
ಭೀಮ ನಿರ್ದಂದು ದುಶ್ಯಾಸನನ ದೊರ್ವನ್.
ಭೀಮ ನಿರ್ದಂದು ದುಶ್ಯಾಸನನ ದೊರ್ವನ್.
ಈ ಮಹಿಯೊಳ್.
ಈ ಮಹಿಯೊಳ್.
ಅನ್ಯಾಯಕಾರಿ ಇಲ್ಲದುದೆಂದು.
ಅನ್ಯಾಯಕಾರಿ ಇಲ್ಲದುದೆಂದು.
ರಾಮ ಭಟನಾಗು ನೀ ಮಂಕುತಿಮ್ಮ.
ರಾಮ ಭಟನಾಗು ನೀ ಮಂಕುತಿಮ್ಮ.
ಈಗ ರಾಗದಲ್ಲಿ.
ಹಾ.
ರಾಮ ನಿರ್ದಂದು ರಾವಣನೊಬ್ಬ ನಿರ್ಧನಲ.
ರಾಮ ನಿರ್ದಂದು ರಾವಣನೊಬ್ಬ ನಿರ್ಧನಲ.
ಭೀಮ ನಿರ್ದಂದು ದುಶ್ಯಾಸನನ ದುರ್ವನ್.
ಭೀಮ ನಿರ್ದಂದು ದುಶ್ಯಾಸನನ ದುರ್ವನ್.
ಈ ಮಹಿಯೊಳನ್ಯಾಯಕಾರಿ ಇಲ್ಲದುದೆಂದು.
ಈ ಮಹಿಯೊಳನ್ಯಾಯಕಾರಿ ಇಲ್ಲದುದೆಂದು.
ರಾಮ ಭಟನಾಗು ನೀ ಮಂಕುತಿಮ್ಮ, ಮಂಕುತಿಮ್ಮ.
ರಾಮ ಭಟನಾಗು ನೀ ಮಂಕುತಿಮ್ಮ, ಮಂಕುತಿಮ್ಮ.
ಈಗ ಇಬ್ಬರು ಒಟ್ಟಿಗೆ ಹೇಳೋಣ.
ರಾಮ ನಿರ್ದಂದು ರಾವಣನೊಬ್ಬ ನಿರ್ಧನಲ. ಭೀಮ ನಿರ್ದಂದು ದುಶ್ಯಾಸನನ ದುರ್ವನ್. ಈ ಮಹಿಯೊಳನ್ಯಾಯಕಾರಿ ಇಲ್ಲದುದೆಂದು ರಾಮ ಭಟನಾಗು ನೀ ಮಂಕುತಿಮ್ಮ, ಮಂಕುತಿಮ್ಮ. ಈಗ ಇದರ ಅರ್ಥವನ್ನ ಚುಟುಕಾಗಿ ಕೇಳಿ.
ನಾನು ಹೇಳ್ತೀನಿ. ರಾಮ ಇದ್ದಾಗ ದುಷ್ಟ ಒಬ್ಬ ಇದ್ದ. ಯಾರು?
10 ತಲೆಯ ರಾವಣ.
ಕರೆಕ್ಟ್. ಭೀಮ ಇದ್ದ ಕಾಲದಲ್ಲಿ?
ಯಾರಿದ್ದ ಕೆಟ್ಟವನು?
ದುಶ್ಯಾಸನನೊಬ್ಬ ಇದ್ದ.
ಸರಿ, ಈ ಭೂಮಿ ಮೇಲೆ ಕೆಟ್ಟವರು ಇಲ್ಲದೆ ಇದ್ದಿದ್ದು ಯಾವಾಗ? ಎಲ್ಲ ಕಾಲದಲ್ಲೂ ಇದ್ರು. ಆದ್ರೆ ನಾವು ಮಾತ್ರ ರಾಮಭಟನಾಗಬೇಕು, ಅಂದ್ರೆ ಆಂಜನೇಯನಾಗಬೇಕು ಅಂತ DVG ಅವರು ಈ ಒಂದು ಕಗ್ಗದಲ್ಲಿ ಹೇಳಿದ್ದಾರೆ.
ಧನ್ಯವಾದಗಳು.
ಲೈಕ್ ಮಾಡಿ, ಶೇರ್ ಮಾಡಿ.
ಹೇಗಾಗಿದೆ ಅಂತ ಕಮೆಂಟ್ ಮಾಡಿ.